ನಮಸ್ಕಾರ. ಎಕ್ಸಲೆಂಟ್ ಮೂಡುಬಿದ್ರಿ ವಿದ್ಯಾಸಂಸ್ಥೆ ಗುರುಕುಲ ಪದ್ಧತಿಯಲ್ಲಿ ಸಂಸ್ಕಾರಯುತವಾದಂಥ ಶಿಕ್ಷಣ ಅಂತ ಹೇಳಿದ್ರೆ ಯೋಗ ಇರ್ಬೋದು, ಮೆಡಿಟೇಷನ್ ಇರ್ಬೋದು, ಭಗವದ್ಗೀತೆ ಇರ್ಬೋದು, ಜೈನ ಪಾಠ ಇರ್ಬೋದು, ಹನುಮಾನ್ ಚಾಲೀಸ್ ಇರ್ಬೋದು, ಇದು ಎಲ್ಲವನ್ನು ಕ್ರೋಢೀಕರಿಸಿ ಮಕ್ಕಳಲ್ಲಿ ನೈತಿಕತೆಯನ್ನು ಬೆಳೆಸುವಂಥ ಒಂದು ಸಂಸ್ಥೆಯಾಗಿ ಬೆಳೀತಾ ಉಂಟು. ಬೆಳಗ್ಗಿನ ನಮೋಕಾರ ಮಂತ್ರದಿಂದ ಕಾಲೇಜಿನ ಎಲ್ಲ ಪಠ್ಯ ಚಟುವಟಿಕೆಗಳು ಪ್ರಾರಂಭಗೊಳ್ಳುತ್ತದೆ. ಈ ಒಂದು ಶಿಕ್ಷಣ ಇಲ್ಲಿ ಆಗುವಂಥದ್ದು ಸುಮಾರು ಹದಿಮೂರು ವರ್ಷಗಳಿಂದ ಈ ಸಂಸ್ಥೆಯಲ್ಲಿ ನೈತಿಕತೆಗೆ ಗುರುಕುಲ ಮಾದರಿಯಲ್ಲಿ ಬೆಳೆಯುವಂಥ ಶಿಕ್ಷಣ ಕೊಡ್ತಾ ಇದ್ದೇವೆ. ಮಕ್ಕಳಿಗೆ ವ್ಯಾಯಾಮಕ್ಕೋಸ್ಕರ ಆರು ಮಂದಿ ಪಿ ಟಿ ಟೀಚರ್ಸ್ ಬೆಳಿಗ್ಗೆ ಅಥವಾ ಸಾಯಂಕಾಲ ಮಕ್ಕಳಿಗೆ ಟ್ರೈನಿಂಗ್ ಕೊಡ್ತಾರೆ. ಅದರೊಟ್ಟಿಗೆ ಅವರಿಗೆ ಡಿಸಿಪ್ಲಿನ್, ಕ್ಯಾಂಪಸ್ ಅಲ್ಲಿ ಒಂದು ಡಿಸಿಪ್ಲಿನ್ ಬೇಕು ಅಂತ ಕಾರಣಕ್ಕೋಸ್ಕರ ಆರು ಜನ ಮಿಲಿಟರಿ ರಿಟೈರ್ಡ್ ಆಫೀಸರ್ಸ್, ಒಂದು ನಲವತ್ತು ಮಂದಿ ಸೆಕ್ಯೂರಿಟಿ ಅವರನ್ನು ಹೊಂದಿಕೊಂಡು ಇಡೀ ಸಂಸ್ಥೆಯ ಮಕ್ಕಳ ಸೇಫ್ಟಿಯನ್ನು ನೋಡಿಕೊಳ್ತಾ ಇದ್ದಾರೆ. ಈ ಸಂಸ್ಥೆಯಲ್ಲಿ ಶಿಕ್ಷಣ ಮತ್ತು ವ್ಯಾಯಾಮ ಮತ್ತು ಯೋಗ ತರಬೇತಿ ಈ ತರ ನಡೀತಾ ಇರುವಾಗ ಮಕ್ಕಳಲ್ಲಿ ಶಿಕ್ಷಣದಲ್ಲಿ ಬರುವಂತ ರ್ಯಾಂಕ್ಗಳು ಕೂಡ ಕಳೆದ ಹದಿಮೂರು ವರ್ಷಗಳಿಂದಲೂ ನೋಡುವಾಗ ಪ್ರತಿ ವರ್ಷ ರಾಜ್ಯ ಮಟ್ಟದ ಒಂದು ಹತ್ತರಿಂದ ಹದಿನೈದು ರ್ಯಾಂಕ್ಗಳು ಇರ್ಬೋದು. I I ಟಿಯಲ್ಲಿ ಒಂದು ಹತ್ತು ಮಕ್ಕಳು ಪ್ರತಿ ವರ್ಷ ಸೇರ್ಪಡೆಗೊಳ್ಳುವಂಥದ್ದು ಇರ್ಬೋದು. ಪ್ರತಿ ವರ್ಷ ವೈದ್ಯಕೀಯ ನೀಟ್ ಮುಖಾಂತರ ನೂರಿಂದ ನೂರೈವತ್ತು ಮಕ್ಕಳು ಪ್ರತಿ ವರ್ಷ ಮೆಡಿಕಲ್ ಸೀಟುಗಳನ್ನು ಪಡ್ಕೊಳ್ಳುವಂಥದ್ದು ಇರ್ಬೋದು. ಎನ್ ಡಿ ಎ ಸೀಟುಗಳಿರ್ಬೋದು, ಏಮ್ಸ್ ಇರ್ಬೋದು, ಜಿಪ್ಮರ್ ಇರ್ಬೋದು, ಈ ತರ ಅಥವಾ ಕಾಮರ್ಸ್ ಮಕ್ಕಳು ಕಂಪನಿ ಸೆಕ್ರೆಟರಿ ಇರ್ಬೋದು, ಸಿ ಎ ಇರ್ಬೋದು. ಪ್ರತಿಯೊಂದರಲ್ಲೂ ಕೂಡ ಮುನ್ನುಗ್ಲಿಕ್ಕೆ ಸುಮಾರು ಇನ್ನೂರು ಟೀಚರ್ಸ್ ಮಕ್ಕಳನ್ನು ಟ್ಯೂನ್ ಅಪ್ ಮಾಡ್ತಾ ಇರ್ತಾರೆ. ಬೆಳಿಗ್ಗೆ ಆರೂವರೆಯಿಂದ ಸಾಯಂಕಾಲ ಎಂಟೂವರೆವರೆಗೆ ಈ ಸಂಸ್ಥೆಯಲ್ಲಿ ಎಲ್ಲ ಟೀಚರ್ಸ್ ಯಾವ ರೀತಿ ಬೇಕು ಅವರಿಗೆ, ಸಿ ಇ ಟಿ ಬೇಕಾ, ನೀಟ್ ಬೇಕಾ, ಜೆ ಇ ಬೇಕಾ, ಅಥವಾ ಸಿ ಎ ಬೇಕಾ, ಕಂಪನಿ ಸೆಕ್ರೆಟರಿ ಬೇಕಾ, ಈ ತರದ ಶಿಕ್ಷಣವನ್ನು ಕೊಡ್ತಾ ಮಕ್ಕಳನ್ನು ಬೆಳೆಸುವಲ್ಲಿ ಎಕ್ಸಲೆಂಟ್ ಮೂಡುಬಿದ್ರಿ ತುಂಬಾ ಪರಿಣಾಮಕಾರಿಯಾಗಿ ನಡೀತಾ ಬರ್ತಾ ಉಂಟು. ಅದರೊಂದಿಗೆ ಹೈಸ್ಕೂಲ್ ಶಿಕ್ಷಣ, ಅಲ್ಲಿ ಕೂಡ ಏಯ್ತ್ ಕ್ಲಾಸಿಂದ ಅಥವಾ ಸಿಕ್ಸ್ತ್ ಕ್ಲಾಸಿಂದ ಮಕ್ಕಳಿಗೆ ಏನು ಬೇಕು ಫೌಂಡೇಶನ್, ಪಿ ಯು ಸಿಯಲ್ಲಿ ಎರಡು ವರ್ಷದಲ್ಲಿ ಒದ್ದಾಟ ಮಾಡೋ ಬದಲು ಸಿಕ್ಸ್ತಿಂದಲೇ ಅವರಿಗೆ I I T ಇರ್ಬೋದು, ನೀಟ್ ಇರ್ಬೋದು, ಅಥವಾ ಯು ಪಿ ಎಸ್ ಸಿಗೆ ಬೇಕಾಗುವಂಥ ಯೋಜನೆಗಳಿದ್ರೆ ಅದಕ್ಕೆ ಯೋಚನೆ ಮಾಡಲಿಕ್ಕೆ ಅವರಿಗೆ ಸಿಕ್ಸ್ತ್ ಸೆವೆಂತ್ ಏಯ್ತ್ ಅಲ್ಲಿ ಫೌಂಡೇಶನ್ ಕೋರ್ಸನ್ನು ಪ್ರಾರಂಭ ಮಾಡೋದಿರ್ಬೋದು. ಈ ತರ ಈ ಸಂಸ್ಥೆ ಒಂದು ವಿಭಿನ್ನವಾಗಿ ಗುರುಕುಲ ಮಾದರಿಯಲ್ಲಿ ಒಂದು ವೆಜಿಟೇರಿಯನ್ ಕ್ಯಾಂಪಸ್ ಅಂತ ಇದ್ದುಕೊಂಡು, ಝೀರೋ ವೇಸ್ಟ್ ಕ್ಯಾಂಪಸ್ ಅಂತ ಇದ್ದುಕೊಂಡು ಎಲ್ಲ ರೀತಿಯಲ್ಲಿ ಕೂಡ ಮಕ್ಕಳಿಗೆ ಬೇಕಾಗುವಂತಹ ಹಾಸ್ಟೆಲಿಂದ ಪ್ರತಿಯೊಂದು ರೀತಿಯಲ್ಲೂ ಈ ಸಂಸ್ಥೆಗೆ ಆವತ್ತಿಂದ ಇವತ್ತಿನವರೆಗೆ ಒಳ್ಳೆ ರೀತಿಯಲ್ಲಿ ಬೆಳೀತಾ ಉಂಟು. ಇದಕ್ಕೆ ಸಹಕರಿಸುವಂತ ಎಲ್ರಿಗೂ ಕೂಡ ಪ್ರೀತಿಯ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ನಮ್ಮ ಎಕ್ಸಲೆಂಟ್ ವಿದ್ಯಾಸಂಸ್ಥೆಯು ಹಚ್ಚ ಹಸುರಿನಿಂದ ಆವೃತವಾಗಿದೆ. ಒಳ್ಳೆಯ ಗಾಳಿ, ಬೆಳಕು ನಮ್ಮ ಸಂಸ್ಥೆಗೆ ಪ್ರಕೃತಿದತ್ತವಾಗಿ ಪ್ರಾಪ್ತವಾಗಿದೆ. ನಮ್ಮ ಒಂದು ವಿದ್ಯಾಸಂಸ್ಥೆ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಬೇಕಾದ್ರೆ ಪ್ರಾಂಶುಪಾಲರು, ಡೈರೆಕ್ಟರ್ಸ್ಗಳು ಮತ್ತೆ ಕೋಆರ್ಡಿನೇಟರ್ಸ್ಗಳು, ಡೀನ್ ಹಾಗೂ ಒಂದು ಅತ್ಯಂತ ಅನುಭವಿ ನುರಿತ ಉಪನ್ಯಾಸಕರುಗಳ ತಂಡ ಒಳ್ಳೆಯ ರೀತಿಯಲ್ಲಿ ನಮ್ಮ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಒಳ್ಳೆಯ ಗುಣಮಟ್ಟದ ಆಹಾರ, ಶುಚಿ ರುಚಿಯಾದ ಆಹಾರವನ್ನ ಒಂದು ಸುಸಜ್ಜಿತವಾದ ಕಟ್ಟಡದಲ್ಲಿ ವ್ಯವಸ್ಥಿತವಾಗಿ ನಾವು ನೀಡ್ತಾ ಇದ್ದೇವೆ. ನಮ್ಮ ವಿದ್ಯಾಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳಿಗೆ twenty four into seven medical ಫೆಸಿಲಿಟಿಗಳು ಲಭ್ಯವಿರುತ್ತದೆ. ಒಳ್ಳೆಯ ಸೀನಿಯರ್ ಫಿಸಿಷಿಯನ್ಗಳು ಮತ್ತು ಅನುಭವಿ ನರ್ಸ್ ಲಭ್ಯವಿರುತ್ತಾರೆ. ಹಾಗೆ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳಿಗೆ personal individual counselling, study related counselling ಮತ್ತು ಅವರಿಗೆ ಇಮೋಷನಲ್ ಸ್ಟೆಬಿಲಿಟಿಗೋಸ್ಕರ ಕೌನ್ಸಿಲಿಂಗ್ಗಳನ್ನು ಕೂಡ ನಾವು ನೀಡುತ್ತೇವೆ. ಹಾಗೆ ಅವರಿಗೆ ಬ್ರೀದಿಂಗ್ ಎಕ್ಸರ್ಸೈಸ್ ಇರ್ಬೋದು, ಯೋಗ ಥೆರಪಿಗಳನ್ನು ಕೂಡ ನಾವು ನೀಡ್ತಾ ಬಂದಿದ್ದೇವೆ. ಹಾಗೆ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳ ಒಂದು ಕೌಶಲ್ಯಕ್ಕೋಸ್ಕರ ನಾವು ಹಚ್ಚ ಹಸುರಿನ ಕ್ಯಾಂಪಸ್ ಅನ್ನು ವಿದ್ಯಾರ್ಥಿಗಳ ಒಂದು ಸಹಭಾಗಿತ್ವದಲ್ಲಿ ಮೇಂಟೈನ್ ಮಾಡುವುದರ ಮೂಲಕ ಅದರೊಂದಿಗೆ ತರಕಾರಿ ಬೆಳೆಸುವುದಿರ್ಬೋದು, ಹಾಗೆ ಒಂದು ಭತ್ತದ ಕೃಷಿಯ ಬಗ್ಗೆ ಒಂದು ಅನುಭವಗಳನ್ನು ಕೊಡುವಂಥದ್ದು ಇರ್ಬೋದು, ಹಾಗೆ ಆ ಗಿಡಗಳನ್ನು ನೆಡುವುದ ಇರ್ಬೋದು, ಫ್ರೂಟ್ಸ್ ಗಿಡಗಳನ್ನು ಆ ನೆಡುವಂಥದ್ದು ಇರ್ಬೋದು. ಹಾಗೆ ಆ ನಾವು N S S, N C C, rovers rangers ಮತ್ತೆ ಸ್ಕೌಟ್ ಅಂಡ್ ಗೈಡ್ಸ್ ಮೂಲಕ ವಿದ್ಯಾರ್ಥಿಗಳಲ್ಲಿ ನಾಯಕತ್ವ ಗುಣಗಳನ್ನು ಕೂಡ ನಾವು ಬೆಳೆಸ್ತಾ ಇದ್ದೇವೆ. ಝೀರೋ ವೇಸ್ಟ್ ಕ್ಯಾಂಪಸ್ ನಮ್ಮದು ಮೇನ್ ನಮ್ಮ ಕ್ಯಾಂಪಸ್ಸಿನ ಒಂದು ಒಳ್ಳೆಯ ಒಂದು ಫೀಚರ್ ಆಗಿದೆ. ಹಾಗೆಯೇ ಆ ವಿದ್ಯಾರ್ಥಿಗಳ ಸರ್ವಾಂಗೀಣ ಬೆಳವಣಿಗೆಗೆ ನಾವೆಲ್ಲರೂ ಒಟ್ಟಾಗಿ ಶ್ರಮಿಸ್ತಾ ಇದ್ದೇವೆ. ಎಲ್ರಿಗೂ ನಮಸ್ತೆ.